ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಕೊನೆಗೂ ಕೂಡ ಬಂತು gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಅಂತ ಅನ್ಬಿಟ್ಟು. ತುಂಬಾ ಜನ ನಮ್ಗೆ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲ ಬಂದಿಲ್ಲ ಅಂತ ಕೂಡ ಕಮೆಂಟ್ ಮಾಡ್ತಾ ಇದ್ರಿ. ಈಗ ಎಲ್ರು ಕೂಡ ನಮ್ಗೆ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿದೆ ಅಂತ ಕೂಡ ತಿಳಿಸ್ತಾ ಇದ್ದೀರಾ. ಹಾಗಿದ್ರೆ ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬೇಗನೆ ಬಂತು, ಜೊತೆಗೆ ಇನ್ನು ಕೂಡ ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬರ್ಬೇಕಾಗಿದೆ ಏನು ಅಂತ ಅನ್ಬಿಟ್ಟು ನಾನೆಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿದೆ ಏನು ಅಂತ ಎಲ್ಲ ತಿಳ್ಕೋಬೇಕು, ಯಾವ್ಯಾವ ಜಿಲ್ಲೆಯವ್ರಿಗೆ ಹಣ ಬಂದಿದೆ ಅನ್ನೋದನ್ನೆಲ್ಲ ನೀವು ಕಂಪ್ಲೀಟ್ ಆಗಿ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಬಂದು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರು ಕೂಡ ನನ್ಗೆ ಸ್ವಲ್ಪ ಜನ ಅಂದ್ರೆ ಇಪ್ಪತ್ತೊಂದನೇ ಕಂತಿನ gruhalakshmi ಯೋಜನೆ ಹಣ ಬಂದಿಲ್ಲ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ. ಈಗ ಎಲ್ರು ಕೂಡ ಬಂದಿದೆ ಅಂತ ಕೂಡ ಹೇಳ್ತಾ ಇದ್ದೀರಾ, ತುಂಬಾನೇ ಖುಷಿ ಆಯ್ತು. ಹಾಗಿದ್ರೆ ಯಾವ ಯಾವ ಜಿಲ್ಲೆಗೆ ಬಂದಿದೆ ಏನು ಅಂತ ಅನ್ಬಿಟ್ಟು ನಾನು ತಿಳಿಸ್ತೀನಿ. ಸ್ಟಾರ್ಟಿಂಗು ಬಂದಂತಹ ಮೊದಲನೇ ಜಿಲ್ಲೆ ಹಣ ಯಾವ ಜಿಲ್ಲೆಗೆ ಸ್ಟಾರ್ಟಿಂಗ್ ಬಿಡುಗಡೆ ಆಯ್ತು ಅನ್ನೋದಾದ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆನೆ ಆಗಿರುತ್ತೆ. ನಾನು ಅದ್ರ ಪ್ರೂಫ್ ಕೂಡ ಓದ್ ವಿಡಿಯೋದಲ್ಲಿ ಅಂದ್ರೆ ಎಂಟನೇ ತಾರೀಕು ಹಣ ಬಂದಿದ್ದ ದಿನನೇ ನಾನು ಒಂದು ವಿಡಿಯೋ ಮಾಡಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದಿದೆ ನೋಡಿ ಅಂತ ಅನ್ಬಿಟ್ಟು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡು ಜೊತೆಗೆ ಪ್ರೂಫ್ನು ಕೂಡ ನಾನು ಫೋಟೋನ ಸೆಂಡ್ ಮಾಡಿದ್ದೀನಿ. ಪ್ರೂಫ್ ಫೋಟೋನ ಇಲ್ಲಿ ಹಾಕ್ಬಿಟ್ಟೆನೆ ನಾನು ನಿಮ್ಗೆಲ್ಲರಿಗೂ ಕೂಡ ತೋರಿಸಿದೀನಿ ಆ ವಿಡಿಯೋದಲ್ಲಿ. ನೀವು ನೋಡಿಲ್ಲ ಅಂತಂದ್ರೆ ಹೋಗಿ ಅಂದ್ರೆ ವಿಡಿಯೋನ ವಾಚ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬದ ದಿನ gruhalakshmi ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣ ಬಂತು ಅಂದ್ಬಿಟ್ಟು ವಿಡಿಯೋ ಇರೋವಂಥದ್ದು ಅಲ್ಲಿ ನಾನು ಕೂಡ ಡೀಟೇಲ್ನ ಪ್ರೊವೈಡ್ ಮಾಡಿದೀನಿ. ಅಂದ್ರೆ ಮೆಸೇಜ್ ಕೂಡ ಬಂದಿರುವಂತದ್ದನ್ನು ಕೂಡ ನಾನು ಅಪ್ಡೇಟ್ ಮಾಡಿದೀನಿ. ಅಂದ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆನೆ ಮೊದಲನೇ ಆಗಿ ಅಂದ್ರೆ ಮೊದಲನೇ ಜಿಲ್ಲೆಯಲ್ಲಿ ಅಮೌಂಟ್ ಬಂದಿರುವಂತದ್ದು gruhalakshmi ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣ. ಅದಾದ್ಮೇಲೆ ಅಂದ್ರೆ ದಿನದಿಂದ ದಿನಕ್ಕೆ ಮಂಡ್ಯ ಜಿಲ್ಲೆಗೂ ಕೂಡ ಬಂದು ಹಣ ರಿಸೀವ್ ಆಗಿದೆ, ಹಾಸನಕ್ಕೂ ಕೂಡ ಬಂದಿದೆ, ಮೈಸೂರವ್ರಿಗೂ ಕೂಡ ಹಣ ಬಂದಿದೆ. ಈಗ ಚಾಮರಾಜನಗರದವರು ಕೂಡ ನನ್ಗೆ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ, ನಮ್ಗಿನ್ನೂ ಕೂಡ ನಮ್ ಜಿಲ್ಲೆಯವ್ರಿಗೆ ಹಣ ಬಂದಿಲ್ಲ ಅಂತ ಅನ್ಬಿಟ್ಟು. ದಯವಿಟ್ಟು ಯಾರ್ಯಾರಿಗೆ ಹಣ ಬಂದಿದೆ ಕಮೆಂಟ್ ಮಾಡಿ ತಿಳಿಸಿ, ನಿಮ್ ಜಿಲ್ಲೆನೂ ಕೂಡ ಕಮೆಂಟ್ ಮಾಡಿ. ಚಿತ್ರದುರ್ಗದವ್ರಿಗೂ ಕೂಡ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ, ಸ್ವಲ್ಪ ಜನ ಬಂದಿದೆ ಅಂತ ಹೇಳ್ತಾ ಇದ್ದೀರಾ, ಇನ್ನೂ ಕೂಡ ಅಂದ್ರೆ ಸ್ವಲ್ಪ ಜನ ನಮ್ಗಿನ್ನೂ ಹಣ ಬಂದೇ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದೀರಾ. ಬಳ್ಳಾರಿಯವ್ರಿಗೂ ಕೂಡ ಇನ್ನೂ ಬಂದಿಲ್ಲ. ಒಟ್ನಲ್ಲಿ ತುಂಬಾ ಜಿಲ್ಲೆಗಳಿಗೆ ಹಣ ಬಂದಿದೆ, ಕೋಲಾರಕ್ಕೂ ಬಂದಿದೆ, ಈ ತರ ಬೀದರ್ಗೂ ಬಂದಿದೆ, ಇದೇ ತರ ಅಂದ್ರೆ ತುಮಕೂರವ್ರಿಗೂ ಕೂಡ ಹಣ ಅನ್ನೋದು ಬಂದಿದೆ. ಈಗ ನಾನು ತುಂಬಾ ಜಿಲ್ಲೆಗಳನ್ನ ಹೇಳ್ತಾ ಹೋದ್ರೆ ಆಲ್ಮೋಸ್ಟ್ ಆ, ತುಂಬಾ ವಿಡಿಯೋ ಲೆಂತ್ ಕೂಡ ಆಗತ್ತೆ. ಯಾಕಂದ್ರೆ ಸಾಕಷ್ಟು ತುಂಬಾನೇ ನನಗೆ ಕಮೆಂಟ್ ಬಂದಿರುವಂತಹ ಜಿಲ್ಲೆಗಳ ಬಗ್ಗೆನೇ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಆ ಜಿಲ್ಲೆಗಳಿಗೆ ಹಣ ಬಂದಿದೆ, ಬರ್ದೇ ಇರುವಂತಹ ಜಿಲ್ಲೆಗಳ ಹೆಸರು ಕೂಡ ಕಮೆಂಟ್ ಮಾಡಿದ್ರೆ. ಮಂಡ್ಯ ಜಿಲ್ಲೆಯವ್ರಿಗೂ ಕೂಡ ಬಂದಿದೆ. ತುಂಬಾನೇ ಕೇಳ್ತಾ ಇದ್ರಿ ಮಂಡ್ಯದವರು ಕೂಡ, ಈ ನಮ್ಗಿನ್ನೂ ಕೂಡ gruhalakshmi yojana ಹಣ ಬಂದಿಲ್ಲ ಅಂತ ಅಂದ್ಬಿಟ್ಟು. ಸೊ ಮಂಡ್ಯದವ್ರಿಗೂ ಕೂಡ ಹಣ ಬಂದಿದೆ. ನೀವು ಕೂಡ ನಿಮ್ಮ ಮೊಬೈಲ್ನ ಚೆಕ್ ಮಾಡ್ಕೊಳ್ಳಿ, ಮೆಸೇಜ್ ಕೂಡ ಬಂದಿರತ್ತೆ. gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ಬಂದಿದೆ. ಜೊತೆಗೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ನಿಮ್ಗೂ ಕೂಡ ಒಂದು ಮುಖ್ಯವಾದಂತಹ ಮಾಹಿತಿನ ತಿಳಿಸ್ಬೇಕಾಗಿತ್ತು. ತುಂಬಾ ಜನ ನನ್ಗೆ ಪಿಂಚಣಿ ಹಣ ರಿಸೀವ್ ಆಗೇ ಇಲ್ಲ ಅಂತ ಕಮೆಂಟ್ ಮಾಡಿದ್ರಿ ಹೋದ್ ವಿಡಿಯೋದಲ್ಲೆಲ್ಲ. ಪಿಂಚಣಿ ಹಣ ಅನ್ನೋದು ಎಲ್ಲರ ಖಾತೆಗೂ ಕೂಡ ಬಂದು ಜಮಾ ಆಗಿದೆ. ಒಂದ್ಸಲ ನಿಮ್ ಮೊಬೈಲ್ನ ಚೆಕ್ ಮಾಡ್ಕೊಳ್ಳಿ. ಮೆಸೇಜ್ ಏನಾದ್ರು ನೀವು ನೋಡಿಲ್ಲ ಅಂತಂದ್ರೆ ದಯವಿಟ್ಟು ಮೆಸೇಜ್ನ ಹೋಗಿ ಚೆಕ್ ಮಾಡಿ. ಎಲ್ರಿಗೂ ಕೂಡ ಅಂದ್ರೆ ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ವಿಧವಾ ಪಿಂಚಣಿ ಹಣ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು, ಎಲ್ಲರ ಪಿಂಚಣಿ ಹಣ ಕೂಡ ಸರ್ಕಾರ ನೀಡಿದೆ. ಆಲ್ಮೋಸ್ಟ್ ಅಂದ್ರೆ ಅಂದ್ರೆ ಸ್ಟಾರ್ಟಿಂಗ್ ದಿನನೇ ಎಲ್ ಯಾರಿಗೂ ಪಿಂಚಣಿ ಹಣ ಎಲ್ರಿಗೂ ಬಂದ್ಬಿಡ್ತು ಅಂತ ನಾನು ಹೇಳೋದಿಲ್ಲ. ಸ್ವಲ್ಪ ಜನಕ್ಕೆ ಒಂದು ಬಂತು, ಒಂದ್ ಕಾಲ್ ಪರ್ಸೆಂಟ್ ಅಂದ್ರೆ ಪಿಂಚಣಿದಾರರಿಗೆ ಹಣ ಬಂತು. ಅದಾದ್ಮೇಲೆ ಯಾರಿಗೂ ಬರ್ಲಿಲ್ಲ. ಆಮೇಲೆ ಆಮೇಲೆ ಹೋಗ್ತಾ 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 ಈಗ ದಿನದಿಂದ ದಿನಕ್ಕೆ ಬಂದು ಎಲ್ಲರ ಖಾತೆಗೂ ಕೂಡ ಪಿಂಚಣಿ ಹಣ ಬಂದಿದೆ. ಸೊ ನಾನೇ ಸುತ್ತಮುತ್ತ ನೋಡಿದೀನಿ, ಕೆಲವೊಂದಷ್ಟು ಜನ ನನ್ಗೆ ಬಂದೇ ಇಲ್ಲ ಅಂತ ಕೂಡ ಹೇಳ್ತಾ ಇದ್ರು. ಬಟ್ ಈಗ ಬಂದಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ವಿಡಿಯೋದಲ್ಲಾಗಿರ್ಬೋದು ಈ ತರ ಹೇಳ್ತಾ ಇದ್ದಾರೆ, ನನ್ಗೆ ಕಮೆಂಟ್ ಕೂಡ ಮಾಡ್ತಾ ಇದ್ದೀರಾ. ಜೊತೆಗೆ ನನ್ಗೆ ಗೊತ್ತಿರೋರು ಕೂಡ ಹಾಗೇನೆ ಹೇಳ್ತಾ ಇರುವಂತದ್ದು, ನಮ್ ಎಲ್ರಿಗೂ ಕೂಡ ಹಣ ಬಂದಿದೆ ಅಂತ ಅನ್ಬಿಟ್ಟು. ಆ ಸೊ ಎಲ್ರಿಗೂ ಕೂಡ ಹಣ ಬಂದಿದೆ. ಈ ಒಂದು ಮಾಹಿತಿನ ನಾನು ಅಂದ್ರೆ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಆ, ಯಾಕಂತಂದ್ರೆ ನಾನು ಅದಕ್ಕೇನೆ ಬೇರೆ ವಿಡಿಯೋ ಮಾಡಿ ತಿರ್ಗಾ ಶೇರ್ ಮಾಡೋದಕ್ಕಾಗೋದಿಲ್ಲ ಅನ್ಬಿಟ್ಟು ನಾನು ಇದೇ ಒಂದು ವಿಡಿಯೋದಲ್ಲಿ ಈ ಮಾಹಿತಿನೂ ಕೂಡ ನಾನು ತಿಳಿಸಿರೋ ಅಂಥದ್ದು. ಈಗ ಕೊನೆಗೂ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಹಣ ಬಂದಿದೆ. ಯಾರಿಗಾದ್ರೂ ಬಂದಿಲ್ಲ ಅಂತ, ಇನ್ನೂ ಯಾರಿಗಾದ್ರೂ ಬಂದಿಲ್ಲ gruhalakshmi yojana ಇಪ್ಪತ್ತೊಂದನೇ ಕಂತಿನ ಹಣ ಅನ್ನೋದಾದ್ರೆ ಕಮೆಂಟ್ ಮಾಡಿ ತಿಳಿಸಿ. ಆ, ತುಂಬಾ ಜನ ಕೆಲವೊಬ್ರು ನನ್ ಕಮೆಂಟ್ ಮಾಡ್ತಾರೆ, ಹದಿನೆಂಟು ಬಂದಿಲ್ಲ, ಹತ್ತೊಂಬತ್ತು ಬಂದಿಲ್ಲ, ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ ಅಂತ. ಈ ರೀತಿ ಏನಾದ್ರೂ ಆಗಿದೆ ಅಂತಂದ್ರೆ ದಯವಿಟ್ಟು ನಿಮ್ಮ ಒಂದು gruhalakshmi ಸ್ಟೇಟಸ್ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಯಾವ ರೀತಿಯಾಗಿ gruhalakshmi yojana ಸ್ಟೇಟಸ್ ಇದೆ ಅನ್ನೋದನ್ನ ಫಸ್ಟ್ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಏನಾದ್ರೂ ಸಮಸ್ಯೆ ಆಗಿದ್ರೆ ಆ, ಏನೋ ಬರುತ್ತೆ ಬಿಡು, ಮುಂದಿನ ತಿಂಗಳು ಬರುತ್ತೆ. ಈಗ ನಾನು ಹೇಳ್ತಾ ಇರ್ತೀನಿ, ಓಕೆನಾ, ನೆಕ್ಸ್ಟ್ ಮಂತ್ ಬರ್ಬೋದು, ಈ ತಿಂಗಳು ಬರ್ದೇ ಇರೋರ್ಗೆ ಅಂತ. ನಾನು ಹೇಳ್ತಾ ಇರೋ ಅಂತಹ ಕಂತು ಬಂದು ಇಪ್ಪತ್ತೊಂದನೇ ಕಂತಿನ ಹಣ ಮಾತ್ರನೇ ಆಗಿರುತ್ತೆ. ಹದಿನೆಂಟು ಹತ್ತೊಂಬತ್ತು ಬರ್ದೇ ಇರೋರು ದಯವಿಟ್ಟು ಹೋಗಿ ನಿಮ್ಮ ಒಂದು ಸ್ಟೇಟಸ್ ಅನ್ನು ಕೂಡ ಚೆಕ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಸೊ ಯಾವ್ಯಾವ ಜಿಲ್ಲೆಗೆ ಹಣ ಬಂದಿದೆ, ಬರ್ಬೇಕಾಗಿರುವಂತಹ ಜಿಲ್ಲೆ ಯಾವುದು ಏನು ಅಂತ ಅಂದ್ಬಿಟ್ಟು ನಾನೆಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.